ಅಂತ ಕೇಳಿ ಮಹಾಪ್ರಭು. ಏನಿಲ್ಲ ಕಣಣ್ಣ, ಎಣ್ಣೆ ಹೊಡಿತಾರಲ್ಲ ಅವ್ರಿಗೆ ವಯಸ್ಸೇ ಆಗಲ್ವಂತೆ, ನಿಜಾನೇ ನನ್ನ? ಅಯ್ಯೋ, ಹಂಡ್ರೆಡ್ ಪರ್ಸೆಂಟ್ ಯಾರ್ಯಾರು ಎಣ್ಣೆ ಹೊಡಿತಾರೆ ಅವ್ರಿಗೆ ವಯಸ್ಸೇ ಆಗಲ್ಲ. ಯಾಕೆ ಹೇಳಿ? ವಯಸ್ಸಾಗೋ ಮುಂಚೆ ನೆಗದ್ ಬಿದ್ದು ನೆಲ್ಲಿಕಾಯಿ ಹಾಕ್ತಾರಲ್ಲ, ಇನ್ನೇನು ವಯಸ್ಸಾಗ್ತದೆ? ಜಿ ಛಾಕ್ ಜಿಗಿ ಜಿಗಿ ಛಾಕ್.
ಹಾಗೆ ನಮ್ಮ
ನಿಮ್ಮ ನರೇಂದ್ರ ಮೋದಿಯವರ ಸಂಗೀತ ಸೌರಭದ ಶುಭ ಕಾಮನೆಗಳು ಬಾಯರ ಬಹಣ.
ದಯವಿಟ್ಟು ಮೋದಿಯವರೇ, ನೀವು ಹೋದ ಕಡೆ ಬಂದ ಕಡೆ ಈ ಥರ ಕೈನ ಅಳ್ಳಾಡಿಸ್ಕೊಂಡು ಮಾತಾಡಬೇಡಿ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಎರಡು ವರ್ಷದಿಂದ ಎಮ್ ಎಲ್ ಎಲೆಕ್ಷನ್ ಆದಾಗ ನೀವು ರೋಡ್ ಶೋಗೆ ಬಂದು ನಮ್ಮ ಕರ್ನಾಟಕದ ಜನತೆ ಮುಂದೆ, ಎಲ್ಲರ ಮುಂದೆ ಈ ಥರ ಕೈನ ಅಳ್ಳಾಡಿಸಿ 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 ಜನ ಜಾಸ್ತಿ ಇದಕ್ಕೆ ಒತ್ಬಿಟ್ರು.
ನಿಮ್ಮ ನರೇಂದ್ರ ಮೋದಿಯವರ ಸಂಗೀತ ಸೌರಭದ ಶುಭ ಕಾಮನೆಗಳು ಬಾಯರ ಬಹಣ.
ದಯವಿಟ್ಟು ಮೋದಿಯವರೇ, ನೀವು ಹೋದ ಕಡೆ ಬಂದ ಕಡೆ ಈ ಥರ ಕೈನ ಅಳ್ಳಾಡಿಸ್ಕೊಂಡು ಮಾತಾಡಬೇಡಿ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಎರಡು ವರ್ಷದಿಂದ ಎಮ್ ಎಲ್ ಎಲೆಕ್ಷನ್ ಆದಾಗ ನೀವು ರೋಡ್ ಶೋಗೆ ಬಂದು ನಮ್ಮ ಕರ್ನಾಟಕದ ಜನತೆ ಮುಂದೆ, ಎಲ್ಲರ ಮುಂದೆ ಈ ಥರ ಕೈನ ಅಳ್ಳಾಡಿಸಿ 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 ಜನ ಜಾಸ್ತಿ ಇದಕ್ಕೆ ಒತ್ಬಿಟ್ರು.
ಏ ಏನಪ್ಪ ಪ್ರಶ್ನೆ? ಸರ್, ಕರಿಮಣಿ ಮಾಲೀಕ. ಬೇರೆ ಪ್ರಶ್ನೆ ಇಲ್ವೇನೆಯ? ಇವೆಲ್ಲ ಒಂದು ಪ್ರಶ್ನೆ ಇಲ್ಲ. ಆ ಏ ನಿನಗೆ ಮದುವೆ ಆಗಿಲ್ವೇನಪ್ಪ? ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ. ಏ ನಿಂದೇನಪ್ಪ ಸಮಸ್ಯೆ ಲಿಂಗಪ್ಪ? ಆ
ಧರ್ಮಸ್ಥಳಕ್ಕೆ ಹೋದ ಹೆಂಡತಿ ಬಂದೇ ಇಲ್ಲ. ಮೊನ್ನೆ ಯಾರ ಜೊತೆ ಬಟ್ಟೆ ಹಾಕಿ ನೀವು ಕರ್ನಾಟಕದಲ್ಲಿ ಫ್ರೀ ಬಸ್ ಬಿಟ್ಬಿಟ್ಟಿದ್ದಾರೆ ಹೆಂಗಸರಿಗೆ, ಮನೇಲೇ ಇರ್ತಾ ಇಲ್ಲ.
ಇದು ಸ್ಟೇಜ್ ನಡೆಸ್ತಾರೆ ನಿಜವಾಗ್ಲೂ ಮ್ಯೂಸಿಕ್ ಹಾಕ್ಸಿ. ಇದರ ಅರ್ಥ ಏನಾದ್ರೂ ಗೊತ್ತಾಯ್ತಾ ನಿಮ್ಗೆ? ನಮ್ಮ ಅಪ್ಪನೇ ನನಗೆ ಹೆಂಗ್ ಕೇಳಿಸ್ತು ಅಂದ್ರೆ ಹೇಳ್ತೀನಿ ಕೇಳಿ. ಈ ಪಾಪಿಯ ಆ ಪಾಪಿ ಹೊಡ್ದ್ ಹೊಡ್ದ, ಈ ಪಾಪಿಯ ಆ ಪಾಪಿ ಬೋಯ್ದ್ ಬೋಯ್ದ್ನ, ಅಯ್ಯೋ ಪಾಪಿಯೇ ಅಯ್ಯೋ ಪಾಪಿ ಮುಂಡೆ ಮಗನೇ. ನೋಡಿ ಕಥೆನ ಹಿಂಗೆ ಎಲ್ಲ ಹಾಡುಗಳು ಯಾವ್ಯಾವ್ದಪ್ಪ ಅಂತ ಇರ್ಲಿ, ಆದ್ರೆ ಒಂದು ಹಾಡು ಬಂತು ಬಹಳ ರೀಲ್ಸ್ ಅಲ್ಲಿ. ಓನೆಲ್ಲ ನೀನೆಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಏನ್ ರೀಲ್ಸ್ ಬೆಡ್ರೂಮ್ ಅಲ್ಲಿ, ಬಾತ್ರೂಮ್ ಅಲ್ಲಿ, ಸಂತೆನಲ್ಲಿ, ಜಾತ್ರೆ, ಮಾಲ್ನಲ್ಲಿ, ಸ್ಕೂಲ್ನಲ್ಲಿ ಎಲ್ಲ ಕಡೆ. ನಾನು ಅದಕ್ಕೊಂದು ಹಾಸ್ಯ ಲೇಪನ ಕೊಟ್ಟೆ. ಏನು ಅಂದ್ರೆ, ಈ ಕರಿಮಣಿಗಳ ಸವಾಸ ಮಾಡಿ ಕೆಲವರು ಜೈಲಿಗೆ ಹೋಗಿ ದುಡ್ಡು ಈ ಯಾವ್ದಕ್ಕೆ ಬೇಕು ಈ ಕರಿಮಣಿ ಈ ಗಂಡಸರಿಗೆ? ಈ ಒಂದು ಕರಿಮಣಿ ಮಾಲೀಕ ಯಾರು? ಇದೊಂದು ಯಕ್ಷ ಪ್ರಶ್ನೆ. ಇದನ್ನು ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ನಾವು ಕೇಂದ್ರ ಸರ್ಕಾರ, ಇದು ರಾಜ್ಯ ಸರ್ಕಾರದ ಮ್ಯಾಟ್ರು, ನಮಗ್ ಗೊತ್ತಿಲ್ಲ. ಅದರಿಂದ ನಾವು ಡೆಲ್ಲಿಗೆ ಹೋಗ್ತಾ ಇದ್ವಿ. ಸಿದ್ದರಾಮಯ್ಯನವ್ರು ಕೇಳಿ ಅವ್ರಿಗೆ ಗೊತ್ತಾಗ್ಬೋದು ಈ ಕರಿಮಣಿ ಮಾಲೀಕರು ಯಾರು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅಂಕಿಅಂಶಗಳನ್ನೇ ಚೆನ್ನಾಗಿ ಹೇಳ್ತಾರೆ. ನಮಗಷ್ಟೊಂದು ಜ್ಞಾಪಕ ಶಕ್ತಿ ಇಲ್ಲ. ಬರ್ತೀನಿ ಬ್ರದರ್, ನನಗೆ ಮಿಣಿ ಮಿಣಿ ಪೌಡರ್ ಗೊತ್ತು, ಈ ಕರಿಮಣಿ ಮಾಲೀಕ ಗೊತ್ತಿಲ್ಲ. ಎಲ್ಲ ನಮಸ್ಕಾರಗಳು.